Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ರಮಾ ಎಂದರೆ ಯಾರು? Option A Kalidevi, option B Sharada Devi, option C Parvati Devi, option D Lakshmidevi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮೀ ದೇವಿಯನ್ನು ರಮಾ ಎಂದು ಕರೆಯುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಗೋಣಿಚೀಲದ ಅತಿ ದೊಡ್ಡ ಉತ್ಪಾದಕ ದೇಶ ಯಾವುದು? ಆಪ್ಷನ್ ಎ ಭಾರತ ದೇಶ, option B Portugal, option C Bangladesh, option D Korea. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ದೇಶವು ಗೋಣಿ ಚೀಲದ ಅತಿ ದೊಡ್ಡ ಉತ್ಪಾದಕ ದೇಶವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆಯು ಹೀಗಿದೆ: ವಿಶ್ವಾಮಿತ್ರ ಮಹರ್ಷಿಗಳ ಇನ್ನೊಂದು ಹೆಸರೇನು? ಆಪ್ಷನ್ ಎ ಕೋಪೋದ್ರಕ, option B Kaushika, option C Agastya Maharshi, option D ಸಿದ್ಧಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೌಶಿಕ ಎನ್ನುವುದು ವಿಶ್ವಾಮಿತ್ರರ ಇನ್ನೊಂದು ಹೆಸರಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ: ಮುಖೇಶ್ ಅಂಬಾನಿಯ ಮನೆಯ ಒಂದು ತಿಂಗಳ ವಿದ್ಯುತ್ ಬೆಲೆ ಎಷ್ಟು? ಆಪ್ಷನ್ ಎ 70 ಲಕ್ಷ ರೂಪಾಯಿಗಳು, ಆಪ್ಷನ್ ಬಿ 10 ಲಕ್ಷ ರೂಪಾಯಿಗಳು, ಆಪ್ಷನ್ ಸಿ 25 ಲಕ್ಷ ರೂಪಾಯಿಗಳು, ಆಪ್ಷನ್ ಡಿ 1 ಲಕ್ಷ ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 70 ಲಕ್ಷ ರೂಪಾಯಿಗಳು ಮುಖೇಶ್ ಅಂಬಾನಿಯವರ ಒಂದು ತಿಂಗಳ ವಿದ್ಯುತ್ ಬೆಲೆಯಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A America, option B Syria, option C Bharat, option D Ukraine. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ ದೇಶವು ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಹಬ್ಬದ ಹೆಸರೇನು? Option A Deepavali, option B Dasara ಹಬ್ಬ, ಆಪ್ಷನ್ ಸಿ ಹೋಳಿ ಹಬ್ಬ, ಆಪ್ಷನ್ ಡಿ ನಾಗರ ಪಂಚಮಿ ಹಬ್ಬ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದಸರಾ ಹಬ್ಬವು ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಹಬ್ಬವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಮಂಡೋದರಿಯ ತಾಯಿಯ ಹೆಸರೇನು? Option A Uma, option B Hema, option C Prabha, option D Sadhvi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೇಮಾ ಎನ್ನುವುದು ಮಂಡೋದರಿಯ ತಾಯಿಯ ಹೆಸರಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆಯು ಹೀಗಿದೆ: ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬದ ಹೆಸರೇನು? Option A Ugadi, option B Dasara, option C Deepavali, option D Ganesha ಹಬ್ಬ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಹಬ್ಬವು ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕೃಷ್ಣನ ಅತಿ ಬಡತನದಲ್ಲಿದ್ದ ಗೆಳೆಯ ಯಾರು? Option A Shishupala, option B Balarama, option C Makaranda, option D Sudama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸುಧಾಮ ಕೃಷ್ಣನ ಅತಿ ಬಡತನದಲ್ಲಿದ್ದ ಗೆಳೆಯ. ನಿಮ್ಮ 10ನೆಯ ಪ್ರಶ್ನೆಯು ಹೀಗಿದೆ: ಭರತನ ಮೂಲ ದೇವತಾ ರೂಪ ಯಾವುದು? Option A Shiva, option B Manmatha, option C Adishesha, option D Nandi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮನ್ಮಥ ಭರತನ ಮೂಲ ದೇವತಾ ರೂಪವಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯ ಹೆಸರೇನು? Option A Belagavi, option B Mandya, option C Hubballi, option D Mangaluru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ನಿಮ್ಮ 12ನೆಯ ಪ್ರಶ್ನೆಯು ಹೀಗಿದೆ: ವಾಲಿಯ ಮಗನ ಹೆಸರೇನು? Option A Ruma, option B Angada, option C Sugriva, option D Jambavanta.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಗದ ಎನ್ನುವುದು ವಾಲಿಯ ಮಗನ ಹೆಸರಾಗಿದೆ. ನಿಮ್ಮ 13ನೆಯ ಪ್ರಶ್ನೆ, ದಶರಥನು ಯಾವ ಯಾಗವನ್ನು ಮಾಡಿದನು? ಆಪ್ಷನ್ ಎ ವಂಶವೃದ್ಧಿ, ಆಪ್ಷನ್ ಬಿ ಪುತ್ರಕಾಮೇಷ್ಟಿ, ಆಪ್ಷನ್ ಸಿ ಅಶ್ವಮೇಧ, ಆಪ್ಷನ್ ಡಿ ಪುತ್ರಜನಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ನಿಮ್ಮ 14ನೆಯ ಪ್ರಶ್ನೆ, ಜನಕರಾಜನ ಸಹೋದರನ ಹೆಸರೇನು? Option A Sitadhwaja, option B Kushadhwaja, option C Lavadhwaja, option D Mithiraja. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುಶಧ್ವಜ ಎನ್ನುವುದು ಜನಕರಾಜನ ಸಹೋದರನ ಹೆಸರಾಗಿದೆ. ನಿಮ್ಮ 15ನೆಯ ಪ್ರಶ್ನೆ, ಎಲೆಯ ಮೇಲೆ ಏನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಎಳ್ಳು, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಸಾಸಿವೆ, ಆಪ್ಷನ್ ಡಿ ಬೆಳ್ಳುಳ್ಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗವನ್ನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.